5 ವರ್ಷಗಳ ಅವಧಿಗೆ ಶ್ರೀಯುತ ನಟರಾಜ್ ಬಿನ್ ಸಿದ್ದಪ್ಪ ರವರು ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಯುತ ಚಲಪತಿ ಬಿನ್ ನಾರಾಯಣಪ್ಪರವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಎಂದು ರಿಟರ್ನಿಂಗ್ ಅಧಿಕಾರಿಗಳು ನಾನು ಈ ಮೂಲಕ ಘೋಷಿಸುತ್ತೇನೆ. ಎಲ್ಲ.
మా ఇంత ఏడంటే పో, మా ఇంత ఉంటే ఆడిపోతుంది అంటున్నాడు.
ವಟ್ರಕುಂಟೆ ಡೈರಿಯಲ್ಲಿ ಅಧ್ಯಕ್ಷರಾಗಿ ಎರಡನೇ ಸಲ ಎಲ್ಲ ಮತ ಡೈರೆಕ್ಟರ್ ಎಲ್ಲ ಒಟ್ಟಾಗಿ ಸೇರಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಇದೇ ಥರ ಎರಡನೇ ಬಾರ ಆಗಿದ್ದಕ್ಕೆ ಇದೇ ಥರ ನಡ್ಕೊಂಡು ಹೋಗ್ಬೇಕಂತ, ಮುಂದೆ ಮುಂದೆ 5 ವರ್ಷ ಯಾವ ಥರ ನಡ್ಕೊಂಡು ಹೋಗಿದ್ದೀನೋ ಮತ್ತೆ ಅದೇ ಥರ ನಡ್ಕೊಂಡು ಹೋಗ್ಬೇಕಂತ ಎಲ್ಲರಲ್ಲಿ ಮನವಿ ಮಾಡ್ಕೊಂಡು ಹೇಳೋಕ್ಕೆ ಇಷ್ಟಪಡ್ತೀನಿ.
ಮುಂದೆ.
ಉಪಾಧ್ಯಕ್ಷರು ಚಲಪತಣ್ಣ.
ಕೃತಜ್ಞತೆ.
ಈ ಥರ ಹೋಗೋಣ ಅಂತ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ರಾಜು ಅವ್ರ ಜೊತೆಯಲ್ಲಿ ನಾವು ಉಪಾಧ್ಯಕ್ಷ ಆಗಿದ್ದೀರಿ. 10 ಜನ ನೀವೇ ಆಯ್ಕೆ ಮಾಡಿದ್ದಾರೆ.
ಹ್ಞೂ.
ಎಲ್ರಿಗೂ ಧನ್ಯವಾದಗಳು.
ಸಾಕು.